ನಮಸ್ತೆ ರೀ. ನಾವು ಇವತ್ತು ರವಿವಾರ ಅಂತ ಹೇಳಿ ಅಗಡಿ ತೋಟಕ್ಕೆ ಹೋಗಿದ್ವಿ ರೀ. ಹೋಗೋದಕ್ಕೆ welcome ಮಾಡ್ಕೋತಾರ. ಒಳಗೆ ಸ್ವಲ್ಪ ಹೋಗೋದಕ್ಕೆ ಬೆಲ್ಲದ ಚಿಕ್ಕಿ ಕೊಡ್ತಾರೆ. ಆಮೇಲೆ ಆರತಿ ಮಾಡಿ ಒಳಗೆ ಕರೀತಾರೆ. ಲಂಬೋದರ ನಿಂತಿರ್ತಾನ್ರಿ, ನೋಡಲಿಕ್ಕೆ ಚಂದ ಭಾಳ ಅನ್ನಿಸ್ತದೆ. ಆಮೇಲೆ ಒಳಗೆ ಟಿಕೆಟ್ ಅದು ತೊಗೊಂಡು ಬೆಲ್ಟ್ ಹಾಕೊಂಡು ಒಳಗೆ ಹೋಗೋದಕ್ಕೆ ಜ್ಯೂಸ್ ಕೊಡ್ತಾರೆ. ನಮ್ಗೆ ಯಾಕೋ ಜ್ಯೂಸ್ ಸೇರಲಿಲ್ಲ. ಆಮೇಲೆ ಒಳಗೆ ಹೋಗಿ ಕಲ್ಲಂಗಡಿ ಹಣ್ಣು ತಿಂದು ಕಬ್ಬಿನ ಹಾಲು ನೋಡ್ರಿ ಇಲ್ಲಿ ಎಲ್ಲರೂ ಕಬ್ಬಿನ ಹಾಲು ತೆಗೆದು ಕೊಟ್ಟು ಕೊಡೋದಿರ್ತೇವೆ. ಆದ್ರೆ ಇದನ್ನ ನಾವ ತಕ್ಕೊಂಡು ಕುಡಿದಿರ್ತದ್ರಿ. ಎಕ್ಸಸೈಸ್ ವಿತ್ ಹಾಲು ತಕ್ಕೋದು. ಇಷ್ಟು ಟೇಸ್ಟ್ ಇರ್ತಾವ್ರಿ, ಸ್ವೀಟಾಗಿ ಭಾರಿ ಟೇಸ್ಟ್ ಇರ್ತಾವೆ. ಆಮೇಲೆ ಮತ್ತೆ ಒಳಗೆ ಹೋಗೋದಕ್ಕೆ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಒಳಗೆ ಹೋಗ್ಬೇಕ್ರಿ. ಒಳಗೆ ಹೋಗೋದಕ್ಕೆ ತೋಟ, ಹಳ್ಳಿ ಸೊಗಡು ಭಾಳ ಚಂದ ಇರ್ತದೆ. ಆಮೇಲೆ ನೀವು ನವನಕ್ಕಿ ದೋಸೆ ತಿಂದಿರಿ, ಇಲ್ಲಿ ಹೋಗಿ ತಿನ್ಬೇಕ್ರಿ. ನವನಕ್ಕಿ ದೋಸೆ, ಚಟ್ನಿ, ಆಮೇಲೆ ಬೆಲ್ಲ ತುಪ್ಪ ಕೊಡ್ತಾರ್ರಿ ಅದಕ್ಕೆ. ಇಷ್ಟು ಟೇಸ್ಟಾಗಿರ್ತಾವ ನವನಕ್ಕಿ ದೋಸೆ, ನೀವು ಎಷ್ಟು ಬೇಕಾದಷ್ಟು ತಿನ್ನಬಹುದು, ಅಷ್ಟು ಟೇಸ್ಟಾಗಿರ್ತಾವ. ಆಮೇಲೆ ಅದು ನವನಕ್ಕಿ ದೋಸೆ ತಿಂದಾದ್ಮೇಲೆ ಲೆಮನ್ ಟೀ ಕೊಡ್ತಾರೆ, ಅದನ್ನ ಕುಡಿದು ಜೋಕಾಲಿ ಆಡೋದು ಇರ್ತದೆ. ಜೋಕಾಲಿ, ಆಮೇಲೆ ಜೋಕಾಲಿ ಆಡಿ ಮತ್ತು ಒಳಗೆ ಹೋಗೋದಕ್ಕಂದ್ರೆ ಸೋಡಾ ಇಟ್ಟಿರ್ತಾರೆ ರೀ. ಗುಂಡು ಇದು ಮೊದ್ಲು ಹಳೇ ಸೋಡಾ ಇರ್ತದಲ್ರಿ, ಗುಂಡು ಇದನ್ನ ಗೋಲಿ ಸೋಡಾ. ಆ ಗೋಲಿ ಸೋಡಾ ಕುಡಿದು ಮತ್ತು ಒಳಗೆ ಹೋಗೋದು. ಒಳಗೆ ಹೋದ ಕೂಡ್ಲೇನ ಅಲ್ಲಿ ಇಷ್ಟು ಚಂದ ಚಂದ ಹಳೇದು ಎಲ್ಲ ಮನಿದು ಎಷ್ಟು ಚಂದ ಇರ್ತದಂದ್ರಿ ಹೊಲ ನೋಡಾಕ. ಒಳಗೆ ಹೋದ ಕೂಡಲೇ ಮತ್ತು ಬೋಟಿಂದ ಅದು ಹೋಗಬೇಕು ಒಳಗೆ. ಅದಾದಮೇಲೆ ಜಟ್ಕಾ ಬಂಡಿ, ಜಟ್ಕಾ ಬಂಡಿ ಒಳಗೆ ಹೋಗೋದು, ಚಕ್ಕಡಿ ಒಳಗೆ ಹೋಗೋದು. ಮಕ್ಕಳಿಗಂತೂ ಇಷ್ಟೇ ಎಂಜಾಯ್ಮೆಂಟ್ ಅನ್ನಿಸ್ತದ್ರಿ, ಭಾಳ ಚಂದ ಅನ್ನಿಸ್ತದ ಮಕ್ಕಳಿಗೆ. ರವಿವಾರ ಮಕ್ಳು ಬ್ಯಾಸ್ರ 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 ಅಂತಿರ್ತಾವಲ್ರಿ, ಇಲ್ಲೇ ಅಗಡಿ ತೋಟ ನೋಡಾಕ ಚಂದ, ಎಷ್ಟು ಚಂದ ಅಂದ್ರೆ ಅಷ್ಟು ಚಂದ ರೀ. ಆಮೇಲೆ ಅಷ್ಟೆಲ್ಲ ಮುಗಿಸ್ಕೊಂಡು ಒಳಗೆ ಹೋಗೋದಕ್ಕಂದ್ರೆ ಇದನ್ನ ಚಿಗಳಿ ಕೊಡ್ತಾರೆ ರೀ. ಚಿಗಳಿ ಅಲ್ಲೇ ಕುಟ್ಟಿ ರೆಡಿ ಮಾಡಿರ್ತಾರೆ ಚಿಗಳಿ. ಆಮೇಲೆ ರಾಗಿ ಗಂಜಿ, ಅದ್ರ ಜೊತೆ ಶಂಕರಪಾಳೆ ಇಟ್ಟಿರ್ತಾರೆ ರೀ. ಇಷ್ಟು ರುಚಿ ಇರ್ತಾವೆ ಶಂಕರಪಾಳೆ, ಭಾಳ ರುಚಿಯಾಗಿರ್ತಾವೆ. ಅದನ್ನ ಮಾಡಿ ಆಮೇಲೆ ಅಲ್ಲಿ ಮತ್ತೆ ನೋಡ್ರಿ, ಇಲ್ಲಿ ಹಗ್ಗದ ಮೇಲೆ ನಡೀತಾನ, ಅದೆಷ್ಟು ಚಂದ ತೋರಿಸ್ತಾರಂದಿರಿ. ಆಮೇಲೆ ಐಸ್ ಕ್ರೀಮ್ ಮಾತ್ರ ನಾವು ರೊಕ್ಕ ಕೊಟ್ಟು ಹೋದರೆ ಫ್ರೀ ಅಲ್ಲ ಅದು. ಅದಾದಮೇಲೆ ಗಾಡಿ ಸವಾರಿ ಇರ್ತದೆ. ನನ್ನ ಮಕ್ಳು ಗಾಡಿದೆಲ್ಲ ಇದನ್ನು ಮಾಡೋದು. ಅದು ಮುಗಿಸ್ಕೊಂಡು ಬಂದಾದ್ಮೇಲೆ ಜಾದು ನೋಡ್ರಿ ಇಲ್ಲಿ. ಜಾದು ಅಂತೂ ಇಷ್ಟು ಚಂದ ಮಾಡ್ತಿರ್ತಾನಲ್ಲಿ, ಮಕ್ಳು ಇಷ್ಟು ನಗತಿರ್ತಾವ. ಅದನ್ನೆಲ್ಲ ಮುಗಿಸ್ಕೊಂಬರೋದ್ರೊಳಗೆ 1:30 ಆಗ್ತದೆ, ಊಟದ ಟೈಮ್ ಆಗಿರ್ತದೆ. ಊಟ ಅಂತೂ ಭಾರಿ ಟೇಸ್ಟಾಗಿರ್ತದೆ, ಹಳ್ಳಿ ಸೊಗಡು ರೀ ಊಟ. ಅದು ಮುಗಿಸ್ಕೊಂಡು ಬಂದ್ಮೇಲೆ ಒಳಗೆ 3D ಇದು ಇರ್ತದೆ, ಅದನ್ನ ನೋಡಿ. ಆಮೇಲೆ ಕಂಬಾರ್ದು ಇದು ಎಷ್ಟು ಚಂದ ಬರ್ತದಂದಿರಿ. ಅದು ಮುಗಿಸ್ಕೊಂಡು ಸೀರೆ ಉಟ್ಕೊಂಡು ಹಳ್ಳಿ ಸೊಗಡಿನ ಥರ ಎಲ್ಲ ಚಂದ ಭಾಳ ಇರ್ತದೆ. ಒಮ್ಮೆ ಹೋಗಿ ಬರ್ರಿ.